ನೋಡಿ, ಈಗ ಆಂಜನೇಯ ಲಂಕಾನ ದಾಟಕ್ಕೆ ಮುಂಚೆ ಎಲ್ಲ ಗೊತ್ತಾಗುತ್ತೆ, ಇವರು ರಾವಣ ಅವನಿಂದ ರಾವಣ ಸೀತೆಯನ್ನು ಅಪಹರಿಸ್ಕೊಂಡು ಹೋದ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸಮುದ್ರ ರಾಮೇಶ್ವರ ತನಕ ಬಂದು ಕೂತ್ಕೋತಾರೆ. ಅಲ್ಲಿ ಕೂತ್ಕೊಂಡಾಗ ಧನುಷ್ಕೋಟಿ ತನಕ ಬರ್ತಾರೆ. ಅಲ್ಲಿ ನೋಡಿದ್ರೆ ದೂರದಲ್ಲಿ ಲಂಕೆ ಕಾಣ್ತಾ ಇಲ್ಲ, ಸಮುದ್ರ. ಅದನ್ನು ಹಾರಿದ್ರೆ ಲಂಕೆ ಸಾವಿರದ ಆರುನೂರು ಯೋಜನ ದೂರ ಹಾರಬೇಕಾಗಿರುತ್ತೆ. ಒಂದು ಸಾವಿರದ ಆರುನೂರು ಯೋಜನ ಹಾರುವಷ್ಟು ಕೆಪಾಸಿಟಿ ಯಾರಿಗಪ್ಪ ಇದೆ ಅಂತ ಅಂದಾಗ ಯಾರೂ ಮಾತಾಡಲ್ಲ. ವಾಲಿಗೊಬ್ಬನಿಗಿರುತ್ತೆ, ವಾಲಿ ತೀರ್ಕೊಂಡಿರ್ತಾನೆ, ಸುಗ್ರೀವನಿಗಿರಲ್ಲ, ಜಾಂಬವಂತನಿಗಿರಲ್ಲ, ಅಂಗದನಿಗಿರಲ್ಲ, ಯಾರಿಗೂ ಇರಲ್ಲ. ಅಂದಾಗ ಜಾಂಬವಂತ ಅಂತಾನೆ, ಇದು ಹನುಮಂತ ಹಿಂಗಿದೆ ಅಂತ ಅಂತಾನೆ. ಹನುಮಂತನೇ ಯೋಚನೆ ಮಾಡ್ತಾ ಕೂತ್ಬಿಟ್ಟಿರ್ತಾನೆ. ಅವಾಗ ಅವ್ನು ಕೇಳ್ತಾನೆ, ಯಾಕಪ್ಪ ಯೋಚನೆ ಮಾಡ್ತೀಯ ಅಂದರೆ, ಇದು ನನ್ನ ಕೈಲಿ ಹಾರಕ್ಕಾಗಲ್ಲ ಅಂತ. ಇಲ್ಲ ಇಲ್ಲ, ನಿನ್ನ ಕೈಲೇ ಹಾರಕ್ಕಾಗೋದು ಅಂತ ಹನುಮಂತನ ಶಕ್ತಿ ಸಾಮರ್ಥ್ಯಗಳನ್ನು ವರ್ಣಿಸಿದ ಮೇಲೆ ಹನುಮಂತ ಲಂಕೆಗೆ ಹಾರ್ತಾನೆ. ಹಾಗೆ ಯಾರಾದರೊಬ್ಬರು ಬೇಕು ನಮಗೆ ಚುಚ್ಚಕ್ಕೆ. ಮುಂಚೆ ಎಲ್ಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಡಿಯೋ ಶುರು ಮಾಡಿದಾಗಲೆಲ್ಲ ಹೋಗ್ಬೇಕಾದ್ರೆ ನನ್ನ ಹಳ್ಳಿಯೊಳಗೆ ಹೋದ್ರೇನೆ ಯಾರು ನೀವು ಅಂತ ಕೇಳೋರು. ಹಿಂಗೆ ಶೂಟಿಂಗ್ ಮಾಡಕ್ಕೆ ಬಂದಿದ್ರೆ ಅವ್ರಿಗೆ ಗೊತ್ತೇ ಇಲ್ಲ, ಯಾಕೆಂದರೆ ಈ ಥರ ಪ್ರಕಾರದಲ್ಲಿ ಯಾರು ಶುರು ಮಾಡಲಿಲ್ಲ, ನಾನೇ ಮೊದಲು ಮಾಡ್ದವನಿದ್ದ.
ಇತಿಹಾಸ ಅಂದ್ರೆ ಮೂಗ್ ಮುರಿಯೋರೇ ಜಾಸ್ತಿ.
ಯಾ ನಿಮ್ಮ ಊರಲ್ಲಿ ಒಂದು ಹಳೆ ದೇವಸ್ಥಾನ ಇದೆ, ಓದ್ಕೊಂಡ್ ಬಂದಿದ್ದೀನಿ, ಇಲ್ಲಿ ನೋಡಿ ಅದು ತೋರಿಸಿ ಅಂದರೆ ನೀನು ನಿಧಿ ಕಳ್ಳ ಅನ್ನೋರು ಅವರು. ಕದಿಯಕ್ಕೆ ಬಂದಿದ್ಯಾ, ದೇವ್ರ ಕದಿಯಕ್ಕೆ ಬಂದಿದ್ಯಾ, ವಿಗ್ರಹ ಎತ್ಕೊಂಡು ಹೋಗಿ ಬಂದಿದ್ಯಾ, ಅಲ್ಲಿ ಏನೋ ತಾಮ್ರಚಮ್ ಸಿಗುತ್ತೆ ಎತ್ಕೊಂಡು ಹೋಗಿ ಬಂದಿದ್ಯಾ, ನಿಧಿ ಸಿಗ್ತಿದೆ ಎತ್ಕೊಂಡು ಹೋಗಿ ಬಂದಿದ್ಯಾ ಅನ್ನೋರು.
ಓಕೆ.
ಅವ್ರ ಅನುಮಾನದಲ್ಲಿ ನನಗೆ ಒಪ್ಪಿಗೆ ಕೊಟ್ಟು ನೀವೇ ನಿಂತ್ಕೊಳ್ಳಿ ಅಂತೇಳಿ ಅವ್ರನ್ನ ಎದುರುಗಡೆ ನಿಂತ್ಕೊಂಡು ನಾನು ವೀಡಿಯೋ ಮಾಡಿದ್ಮೇಲೆ ಆಮೇಲೆ ನಂಬಿಕೆ ಬರೋದು.